ಅರ್ಥಪೂರ್ಣವಾಗಿ ಹುಟ್ಟುಹಬ್ಬ ಆಚರಿಸಿಕೊಂಡ ಕರುನಾಡ ಪ್ರಜಾಸೇವಾ ಟ್ರಸ್ಟ್ ಅಧ್ಯಕ್ಷ ಡಾಕ್ಟರ್ ಎಚ್.ಎಂ. ಸುಬ್ಬರಾಜು. ಹೊಸಕೋಟೆ ತಾಲೂಕಿನ ಬಿಎಂಆರ್ಡಿಎ ಸದಸ್ಯ ಹಾಗೂ ಕರುನಾಡ ಪ್ರಜಾಸೇವಾ ಟ್ರಸ್ಟ್ ಅಧ್ಯಕ್ಷ ಡಾಕ್ಟರ್ ಎಚ್.ಎಂ. ಸುಬ್ಬರಾಜು ಅವರು ಮಿಷನ್ ಅಭಯ ಆಶ್ರಮಕ್ಕೆ ಅಕ್ಕಿ, ಬೆಡ್ಶೀಟ್ಸ್, ಲಯನ್ಸ್ ಹೊಂಗಿರಣ ಮಕ್ಕಳ ಆಶ್ರಮದ ಮಕ್ಕಳಿಗೆ ಸಮವಸ್ತ್ರ ಹಾಗೂ ಊಟದ ವ್ಯವಸ್ಥೆ ಮತ್ತು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಹಣ್ಣುಗಳ ವಿತರಣೆ ಮಾಡುವ ಮೂಲಕ ಹುಟ್ಟುಹಬ್ಬ ಆಚರಿಸಿಕೊಂಡರು. ನಂತರ ಮಾತನಾಡಿದ ಅವರು, ಉಳ್ಳವರು ಮೋಜು ಮಸ್ತು ಮಾಡುವ ಮೂಲಕ ಆಡಂಬರದ ಹುಟ್ಟುಹಬ್ಬ ಆಚರಣೆ ಮಾಡಿ ಯುವಕರು ಹಾದಿ ತಪ್ಪದೆ ಸಮಾಜಕ್ಕೆ ಮಾದರಿಯಾಗಲು ಸಮಾಜಕ್ಕೊಂದು ಸಂದೇಶ ಸಾರುವ ಕಾರ್ಯಕ್ರಮಕ್ಕೆ ಮುಂದಾಗಿ ಬಡವರು ನಿರ್ಗತಿಕರ ನೆರವಿಗೆ ಮುಂದಾಗಬೇಕು, ಅನಾಥಾಶ್ರಮಗಳ ಅಭಿವೃದ್ಧಿಗೆ ಮುಂದಾಗಬೇಕು, ಯುವಕರು ಸಮಾಜದ ಒಳ್ಳೆ ಮಾರ್ಗದಲ್ಲಿ ನಡೆಯಲು ಸ್ಫೂರ್ತಿಯಾಗಬೇಕು ಅಂತ ತಿಳಿಸಿದರು.
ಏನು ಹೇಳ್ತೀರಾ ಸರ್ ಇದ್ರ ಬಗ್ಗೆ?
ಒಂದು ಸಮಾಜಕ್ಕೆ ಒಂದು ಸಂದೇಶನೂ ಆಗಿದೆ ನಿಮ್ಮಿಂದ.
ಈ ದಿನ ದಿನಾಂಕ 10/3/2024ರಂದು ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ನನ್ನ ಹಿತೈಷಿಗಳು ಮತ್ತು ನನ್ನ ಸ್ನೇಹಿತರು ಮತ್ತು ಕರುನಾಡ ಪ್ರಜಾಸೇವಾ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳು ತುಂಬ ಅರ್ಥಪೂರ್ಣವಾಗಿ ನನ್ನ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿರ್ತಾರೆ. ಮತ್ತು ನನ್ನ ಬಂಧು ಬಳಗ, ನನ್ನ ಸ್ನೇಹಿತರು, ನಮ್ಮ ಕುಟುಂಬದವರಾಗ್ಬೋದು, ಬೆಳಗ್ಗೆಯಿಂದ ಮನೆ ಹತ್ರ ಬಂದು ವಿಶ್ ಮಾಡೋದಾಗ್ಬೋದು. ಆಮೇಲೆ ನಾವೆಲ್ಲ ನಮ್ಮದೊಂದು ಸಂದೇಶ ಏನಂದರೆ, ಯಾವುದೇ ಕಾರಣಕ್ಕೆ ದುಂದು ವೆಚ್ಚ ಮಾಡಿ ಆರ್ಕೆಸ್ಟ್ರಾಗಳಿಟ್ಟು ಸುಮ್ಮನೆ ಅದೆಲ್ಲ ಒಂಥರ ನ್ಯೂಸೆನ್ಸ್, ಅವೆಲ್ಲ ಅವಶ್ಯಕತೆ ಇರೋದಿಲ್ಲ. ನಾವು ಏನೇ ಮಾಡಲಿ, ನಾವು ಮಾನವರಾಗಿ ಹುಟ್ಟಿದ್ದೀವಿ. ಒಂದು ಮಾನವರಿಗೆ ಆಶ್ರಮಗಳಿಗಾಗ್ಬೋದು, ಇನ್ನೊಂದಕ್ಕಾಗ್ಬೋದು, ಒಂದು ಅರ್ಥಪೂರ್ಣವಾಗಿ ಒಂದು ನಾಲ್ಕು ಜನಕ್ಕೆ ಒಳ್ಳೆಯ ಕೆಲಸ ಆಗೋಂಥ ಕಾರ್ಯಕ್ರಮ ಮಾಡಬೇಕಂತ ಇಡೀ ನಮ್ಮ ಸ್ನೇಹಿತರಿಗಾಗ್ಬೋದು, ನಮ್ಮ ಕರುನಾಡ ಪ್ರಜಾಸೇವಾ ಟ್ರಸ್ಟ್ನ ಪದಾಧಿಕಾರಿಗಳು ಎಲ್ರಿಗೂ ನಾವು ಹೇಳ್ಕೊಂಡಾಗ ನಾವು ಇದೇ ರೀತಿಯಾಗಿ ಸುಮಾರು ವರ್ಷಗಳಿಂದ ಮಾಡ್ಕೊಂಡ್ ಬರ್ತಾ ಇದ್ವಿ. ಎಲ್ಲ ನನ್ನ ಸ್ನೇಹಿತರ ಬರ್ತ್ಡೇಗಳಾಗ್ಬೋದು, ನಮ್ಮ ಹಿತೈಷಿಗಳ ಬರ್ತ್ಡೇಗಳಾಗ್ಬೋದು, ನಾವು ನಾಲ್ಕು ಜನಕ್ಕೆ ಒಳ್ಳೇದಾಗ ರೀತಿಯಲ್ಲಿ ಆಶ್ರಮಗಳಲ್ಲಾಗ್ಬೋದು. ಬೆಳಗ್ಗೆ ನಾವು ಮನೆಯಲ್ಲಿ ಕಾರ್ಯಕ್ರಮ ಉಟ್ಕೊಂಡು ನಮ್ಮ ತಂದೆ ತಾಯಿ ಸಮಾಧಿಗಳಿಗೆ ಹೋಗಿ ಪೂಜೆ ಮಾಡಿಕೊಂಡು ನಮ್ಮ ಗೌತಮ್ ಕಾಲೋನಿಯ ಮೂಲ ದೇವರಂತ ಮಾರಮ್ಮ ತಾಯಿಗೆ ನಾನು ಪೂಜೆ ಮಾಡಿಸ್ಕೊಂಡು ನಂತರ ಅಭಯ ಆಶ್ರಮಕ್ಕೆ ಹೋಗಿ ಅಲ್ಲಿ ಬ್ಲೈಂಡ್ಸ್ಗೆ ಕಂಬಳಿ ಕೊಡೋ ಕಾರ್ಯಕ್ರಮ, ದವಸ ಧಾನ್ಯಗಳನ್ನು ಕೊಡೋದು, ನಂತರ ಅಲ್ಲಿಂದ ಬಂದು ಸರ್ಕಾರಿ ಹಾಸ್ಪಿಟ್ಲಲ್ಲಿ ನಾವು ರೋಗಿಗಳಿಗೆ ಎಲ್ಲ ಬ್ರೆಡ್ ಆಗ್ಬೋದು, ಹಣ್ಣು ಹಂಪಲುಗಳು ಕೊಡೋ ಕಾರ್ಯಕ್ರಮ ಆಗ್ಬೋದು. ನಂತರ ಇಲ್ಲಿ ಬಂದು ನಾವು ಈ ಆಶ್ರಮಕ್ಕೆ ಮಕ್ಕಳಿಗೆ ಬಟ್ಟೆ ಕೊಡೋ ಕಾರ್ಯಕ್ರಮ ಮತ್ತು ಊಟದ ವ್ಯವಸ್ಥೆ, ಫ್ರೂಟ್ಸ್ಗಳು ಕೊಡೋ ಕಾರ್ಯಕ್ರಮವನ್ನು ತುಂಬ ಅರ್ಥಪೂರ್ಣವಾಗಿ ಅದೇ ರೀತಿಯಾಗಿ ದುಂದು ವೆಚ್ಚಗಳನ್ನು ಮಾಡದೆ ಆರ್ಕೆಸ್ಟ್ರಾಗಳಿಟ್ಟು ಡ್ಯಾನ್ಸ್ಗಳು ಮಾಡಿ ಅವೆಲ್ಲ ಮಾಡದೆ ಈ ಥರ ಒಂದು ನಾಲ್ಕು ಜನಕ್ಕೆ ಒಳ್ಳೆ ಕೆಲಸಗಳು ಮಾಡ್ಬೇಕಂತೇಳಿ ನಾನು ಪ್ರತಿಯೊಬ್ಬರಲ್ಲಿ ನಾನು ಬೇಡ್ಕೊಳ್ತೇನೆ. ಇನ್ನೂ ಕಾರ್ಯಕ್ರಮಗಳು ಸುಮಾರು ಕಾರ್ಯಕ್ರಮಗಳಿತ್ತು, ನಾನು ಅದನ್ನೆಲ್ಲ ರದ್ದು ಮಾಡಿದೆ. ಯಾಕಂದರೆ ಇವತ್ತು ನಮ್ಮ ಹೊಸಕೋಟೆ ತಾಲೂಕಿಗೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಣ್ಣವರು ಮತ್ತು ಡಿ.ಕೆ. ಶಿವಕುಮಾರ್ ಅವರು, ಸಚಿವ ಸಂಪುಟ ಎಲ್ಲ ಬರ್ತಾ ಇದ್ದಾರೆ. ಸುಮಾರು ನಮ್ಮ ಹೊಸಕೋಟೆ ತಾಲೂಕಿನ ಜನಪ್ರಿಯ ಶಾಸಕರಾದಂಥ ಶರತ್ ಬಚ್ಚೇಗೌಡರು ಸುಮಾರು 600 ಕೋಟಿಗಳ ಅಭಿವೃದ್ಧಿ ಕಾಮಗಾರಿಗಳು ಮತ್ತು ಲೋಕಾರ್ಪಣೆ ಕಾರ್ಯಕ್ರಮಗಳನ್ನ ಇವತ್ತು ಹಮ್ಮಿಕೊಂಡಿದ್ದಾರೆ. ಸುಮಾರು ಒಂದು 5,000 ಫಲಾನುಭವಿಗಳಿಗೆ ಇವತ್ತು ಸ್ಪಾಟಲ್ಲೇ ಸವಲತ್ತುಗಳನ್ನು ವಿತರಣೆ ಕಾರ್ಯಕ್ರಮ ಇಟ್ಕೊಂಡಿರೋದ್ರಿಂದ ನಾವು 2 ಗಂಟೆಗೆ ಈ ನನ್ನ ಹುಟ್ಟುಹಬ್ಬವನ್ನು ಮೊಟಕುಗೊಳಿಸಿ ನಾಳೆ ನಾಡಿದ್ದೆಲ್ಲ ಇದೇ ರೀತಿಯಲ್ಲಿ ನಾವು ಅರ್ಥಪೂರ್ಣವಾಗಿ ಆಶ್ರಮಗಳಿಗಾಗ್ಬೋದು ಈ ಥರ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿರ್ತೇವೆ. ನನಗೆ ಇವತ್ತು ಹುಟ್ಟುಹಬ್ಬಕ್ಕೆ ಎಲ್ಲ ಶ್ರಮಪಟ್ಟು ಮಾಡಿದಂಥ ನನ್ನ ಸ್ನೇಹಿತರಿಗಾಗ್ಬೋದು, ನನ್ನ ಕರುನಾಡ ಪ್ರಜಾಸೇವಾ ಟ್ರಸ್ಟ್ನ ಎಲ್ಲ ಇವ್ರಿಗಾಗ್ಬೋದು ಮತ್ತು ನಮ್ಮ ಹಿತೈಷಿಗಳಿಗೆ ಎಲ್ರಿಗೂ ನಾನು ಅಭಿನಂದನೆಗಳು ಸಲ್ಲಿಸ್ತೇನೆ. ಪ್ರತಿಯೊಬ್ಬರು ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಸುಮಾರು ಜನ ಒಂದೊತ್ತು ಊಟಿಗೆ ಇಲ್ದಿರ ಸುಮಾರು ಜನ ಇದ್ದಾರೆ. ಅಂಥವ್ರನ್ನ ಗುರುತಿಸಿ ಏನಾದರೂ ಮಾಡೋ ಕೆಲಸ ಮಾಡಬೇಕು. ಬರ್ತ್ಡೇಗಳಲ್ಲಿ ದುಂದು ವೆಚ್ಚ ಮಾಡೋದು ಬಿಟ್ಟು ಈ ಥರ ಅರ್ಥಪೂರ್ಣವಾಗಿ ಆಶ್ರಮಗಳಿಗಾಗ್ಬೋದು, ಅನಾಥ ಮಕ್ಕಳಿಗೆ ಬಟ್ಟೆ ಕೊಡೋದಾಗ್ಬೋದು, ಮತ್ತು ವಿದ್ಯಾಭ್ಯಾಸಕ್ಕೆ ಆದಷ್ಟು ಒತ್ತು ಕೊಟ್ಟು ನಾವು ಸಹಾಯ ಮಾಡ್ಬೇಕಂತೇಳಿ ನಾನು ಪ್ರತಿಯೊಬ್ಬರಲ್ಲಿ ಕೇಳ್ಕೊಳ್ತೇನೆ.